ಇದುವರೆಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ ನಿರಂತರ ಸುದ್ದಿಗಳು.
ಪ್ರಿಯ ವೀಕ್ಷಕರೇ, ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರದ ಮುಖ್ಯ ರಸ್ತೆಯಲ್ಲಿ ನಗರಸಭೆಯ ಪೌರಾಯುಕ್ತರು ಫುಟ್ಪಾತ್ ತೆರವುಗೊಳಿಸುವಂತಹ ಕಾರ್ಯಾಚರಣೆಯಲ್ಲಿ ಬೀದಿ ವ್ಯಾಪಾರಿಗಳಿಗೆ ಹಾಗೂ ವಿವಿಧ ಅಂಗಡಿಗಳಿಗೆ ವಿನಾಕಾರಣ ತೊಂದರೆ ಕೊಡುವ ಮೂಲಕ ಕಾಟಾಚಾರಕ್ಕೆ ಫುಟ್ಪಾತ್ ತೆರವುಗೊಳಿಸುವ ಕಾರ್ಯ ಪದೇ ಪದೇ ಮಾಡುತ್ತಿರುವ ಅವಶ್ಯಕತೆಯಾದರೂ ಏನಿದೆ ಎನ್ನುವ ಯಕ್ಷ ಪ್ರಶ್ನೆಯಾಗಿದೆ ಎಂದು ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡುವ ಬೀದಿ ವ್ಯಾಪಾರಸ್ಥರು ಮಾತಾಡಿಕೊಳ್ಳುವಂತಾಗಿದೆ. ಬೀದಿ ವ್ಯಾಪಾರಸ್ಥರು ಏನೇನು ಹೇಳ್ತಾರೆ, ಯಾವ ರೀತಿಯೆಲ್ಲ ಕಾರ್ಯಾಚರಣೆ ಮಾಡುತ್ತಿದ್ದಾರೆ, ಯಾವ ರೀತಿ ತೊಂದರೆಗಳಾಗ್ತಾ ಇದ್ದೇವೆ ಅಂತೇಳಿ ಮುಂದೆ ಏನಾಗುತ್ತೆ ನೀವೇ ನೋಡಿ.
ತೆಗಿ ಎಲ್ಲ ತೆಗಿ, ಫುಟ್ಪಾತ್ ಮೇಲೆ ಹಾಕ್ಬೇಡ ಹಾಕಲ್ಲ.
ಬಿಸಿಲು, ಮಳೆ, ಚಳಿ, ಗಾಳಿ ಎನ್ನದೆ ತಮ್ಮ ಜೀವನೋಪಾಯಕ್ಕಾಗಿ ರಸ್ತೆ ಬೀದಿ ಬದಿಯಲ್ಲಿ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡುವಂತಹ ವ್ಯಾಪಾರಸ್ಥರ, ಬೀದಿ ವ್ಯಾಪಾರಸ್ಥರ ಪಾಡು ಆಗಾಗ ಇದೇ ರೀತಿ ಆಗುತ್ತಾ ಇರುತ್ತದೆ. ಫುಟ್ಪಾತ್ ತೆರವುಗೊಳಿಸುವ ಕಾರ್ಯಾಚರಣೆಯ ನೆಪದಲ್ಲಿ ಮಾಡುತ್ತಿರುವುದಾದರೂ ಏನು ಎನ್ನುವಂತಾಗಿದೆ.
ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ನಗರದಲ್ಲಿ ಈಗಾಗಲೇ ಸುಸಜ್ಜಿತವಾದ ರಸ್ತೆ ಮತ್ತು ಫುಟ್ಪಾತ್ ವ್ಯವಸ್ಥೆಯನ್ನು ಮಾಡಿದ್ದು, ಅಂಗಡಿ ಮಾಲೀಕರು ಮತ್ತು ಇತರರು ಹಲವಾರು ಬಾರಿ ನಾವು ಈಗಾಗಲೇ ಹೇಳಿದರೂ ಸಹ ಫುಟ್ಪಾತ್ ಅನ್ನು ಆಕ್ರಮಿಸಿಕೊಂಡು ಸಾರ್ವಜನಿಕರಿಗೆ ಹೋಗಿ ಬರಲಿಕ್ಕೆ ಅಡ್ಡಿ ಆಗ್ತಾ ಇತ್ತು. ಇವಾಗ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಈಗ ನಾವು ಪೊಲೀಸ್ ಇಲಾಖೆಯವರು ಜಂಟಿ ಕಾರ್ಯಾಚರಣೆ ಮಾಡಿ ಫುಟ್ಪಾತ್ ಅನ್ನ ತೆರವುಗೊಳಿಸ್ತಾ ಇದೀವಿ, ಸಾರ್ವಜನಿಕರಿಗೆ ಮುಕ್ತ ಮಾಡಿಕೊಡ್ತಾ ಇದೀವಿ.
ನಮ್ಮ ಬೀದಿ ವ್ಯಾಪಾರಸ್ಥರಿಗೆ ಎಲ್ಲ ತೊಂದರೆ ಕೊಡ್ತಾ ಇದ್ದಾರೆ ಯಾರು ಬಂದು. ನಾವು ಸುಮಾರು ಹುಟ್ಟಿದಾಗಿಂದ ಇಲ್ಲೇ ಇರೋದು.
ಯಾರು ತೊಂದರೆ ಕೊಡ್ತಾ ಇದ್ದಾರೆ?
ಈ ಮುನ್ಸಿಪಾಲ್ಟಿ ಅವರು, ಕಮಿಷನರ್, ಪೊಲೀಸರು ಗಾಡಿಲೆಲ್ಲ ತೆಗೀರಿ.
ಯಾವ ರೀತಿ ತೊಂದರೆ ಕೊಡ್ತಾ ಇದ್ದಾರೆ?
ನಾವು ಬುದ್ಧಿ ಬಂದಾಗಿಂದ ಇಲ್ಲೇ ಬದುಕು ಜೀವನ ಮಾಡ್ತಾ ಇರೋದು ನಾವು. ಸುಮಾರು ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ನಮ್ಗೆ ಈ ಥರ ಎಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ನಾವ್ ಯಾಕೆ ಬಾರದು ತೊಂದರೆ ಕೊಡೋದು? ಈ ಥರ ಮಾಡ್ತಾರೆ. ಯಾರಿಗೂ ಏನು ತೊಂದರೆ ಇಲ್ಲ. ನಾವು ಫುಟ್ಪಾತ್ನಲ್ಲಿ ಸೈಡಲ್ಲಿ ಇರೋಲ್ಲ, ಗಾಡಿ ನಿಲ್ಸ್ಬಿಟ್ರೆ ನಾವು ಜೀವನ ಏನ್ ಮಾಡೋದು? ಇಲ್ಲ ಯಾವ್ದಾರ ರೀತಿ ಈ ದಾರಿ ಬಂದು ಮಾಡ್ಕೊಟ್ರೆ ಮಾಡ್ಬೋದಾಗಿತ್ತಲ್ಲ.
ಎಷ್ಟು ವರ್ಷ
ಗಾಡಿನೂ ಇಲ್ಲ. ನಾವು ಸುಮಾರು ನಮ್ಮ ಬುದ್ಧಿ ಬಂದಾಗೆಲ್ಲ ಇಲ್ಲೇ ಇರೋದು. ಜೀವನ, ನಮ್ಮ ಜೀವನ ಎಲ್ಲ ಇಲ್ಲೇ ನಡೀತಾ ಇರೋದು.
ಯಾಕೆ ತೆಗೀರಿ ಅಂತ ಹೇಳ್ತಾ ಇದ್ದಾರೆ ಅವರು?
ಅದೇನು ಅರ್ಥನೇ ಆಗ್ತಾ ಇಲ್ಲ. ಆಗಾಗ ಬರ್ತಾರ, ಈ ಥರ ಇದು ಮಾಡ್ತಾರ, ಹೋಗ್ತಾರೆ.
ಅಲ್ಲ, ಸಾರ್ವಜನಿಕರು ವಾಹನಗಳು ಓಡಾಡೋದಕ್ಕೆ ಅಡ್ಡ ಆಗ್ತಾ ಇದೆ ಹಾಗಾಗಿ ಅಂತೇಳಿ
ಏನಿಲ್ಲ
ಏನು ಇಲ್ಲ,
ಹೇಳ್ತಾ ಇದ್ದಾರೆ.
ತೊಂದರೆ ಏನೂ ಮಾಡ್ತಾ ಇಲ್ಲ ಸರ್.
ನೋಡ್ಲಿ ಬಿಡಿ, ಯಾರ ಬಂದು ನೋಡ್ಲಿ. ಹೋಗ್ತಾ ಇರುತ್ತೆ ಗಾಡಿ, ಗಾಡಿಗಳೆಲ್ಲ ಬರ್ತಾ ಇರುತ್ತೆ, ಯಾರಿಗೇನು ಅಡ್ಡ ಏನಿಲ್ಲ.
ತೊಂದರೆ ಅಂತ ಕಂಪ್ಲೇಂಟು ಯಾರು ಮಾಡಿಲ್ಲ.
ನಾವು ಅಡ್ಡ ಏನಿಲ್ಲ ಯಾರಿಗೂ.
ಈ ರೋಡ್ ಅಷ್ಟೊಂದು ಟ್ರಾಫಿಕ್ ಇನ್ನೂ ಇಲ್ಲ ಅದು.
ಟ್ರಾಫಿಕ್ ಇಲ್ಲ, ಸೈಡ್ ಇರೋದು. ಬಡವ್ರಿಗೆ ಈ ಥರ ತೊಂದರೆ ಕೊಡ್ತಾರೆ ಯಾವಾಗ ಬಂದ್ರು. ಸುಮಾರು ಒಂದು 23 ಜನ ಜೀವನ ಮಾಡ್ತಾ ಇದಾರೆ.
ಇದು ತೆರವುಗೊಳಿಸಿದ್ರೆ ನಿಮ್ಗೆ ಯಾವ ರೀತಿ ತೊಂದರೆ ಆಗ್ತೈತೆ?
ಜಾಗ ಜಾಗ ಮಾಡ್ಕೊಳ್ಳಿ ಬಿಡಿ, ಶಿಫ್ಟ್ ಮಾಡ್ಕೊಂತೀರಿ, ಮಾಡ್ಕೊಳ್ಳಿ. ಅದು ಬಾಡಿಗೆ ಏನು ಕಟ್ಟಬೇಕು ಕಟ್ತೀರಿ, ಬೇಕಾದ್ರೆ ಜಾಗ ಮಾಡ್ಕೊಳ್ಳಿ.
ನಾವು ಅವತ್ತವತ್ತು ಕೂಲಿ ಮಾಡಿ ಜೀವನ ಸಾಗೋದು ಸರ್, ನಮ್ಗೆ ಯಾರೂ ಇಲ್ಲ.
ಹಾಂ,
ನಮ್ಮ ಹೆಸರು ಲಕ್ಷ್ಮೀಕಾಂತ್ ಅಂತ ಹೇಳ್ಬಿಟ್ಟು. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಷ್ಟು ವರ್ಷಗಳಿಂದ ಇದನ್ನ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಈ ಕಮಿಟ್ಮೆಂಟ್ಗಳು ಏನೇನೋ ಮಾಡ್ಕೊಂಡಿರ್ತಾರೆ. ಇವರು ಸಡನ್ ಆಗಿ ಒಂದೊಂದು ಟೈಮ್ ಬಂದು ರೋಡಲ್ಲಿರೋ ಫುಟ್ಪಾತಲ್ಲಿರೋ ತೆಗೀರಿ ಅದು ಇದು ಅಂತ ಹೇಳ್ತಾರೆ. ಬಟ್ ಇದು ಯಾರ ಪ್ರೊಸೀಜರ್ ಇದೆ ಏನಿದೆ ಗೊತ್ತಿಲ್ಲ ನಮಗೆ. ಇದನ್ನೇ ನಮ್ಗೊಂದು ಕಮಿಟ್ಮೆಂಟ್ ಜೀವನ ಮಾಡ್ತಾ ಇರ್ತೀವಿ. ಇವಾಗ ಏಕಾಏಕಿ ಬಂದ್ಬಿಟ್ಟು ಇವರು ಖಾಲಿ ಮಾಡಿ ಅಂತ ಹೇಳಿದ್ರೆ ಯಾರೂ ಎಲ್ಲೂ ಹೋಗೋಕ್ಕಾಗೋದಿಲ್ಲ. ಇಲ್ಲ ಮುನ್ಸಿಪಲ್ ಕಡೆ ಮುನ್ಸಿಪಲ್ ಅವರು ಇವಾಗ ಇಲ್ಲ ನಗರಸಭೆಯಿಂದ ಏನಾರ ಅನುಕೂಲ ಮಾಡ್ಕೊಟ್ಟು ಇಲ್ಲೆಲ್ಲ ಜಾಗ ಕೊಟ್ಟು ಇವಾಗ ಅಲ್ಲಿ ಹೋಗಿ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಎಲ್ಲ ಒಟ್ಟಿಗೆ ಕೂಡಿ ಎಲ್ಲ ಒಂದು ಮಾಡ್ಕೊಂತಾರೆ.
ಯಾರು ಖಾಲಿ ಮಾಡಿ ಅಂತ ಹೇಳ್ತಾ ಇದ್ದಾರೆ? ಮುನ್ಸಿಪಲ್
ಇವಾಗ ಇದನ್ನೇ ನಂಬ್ಕೊಂಡು ಜಾಗ ಇದ್ದಿದ್ದಕ್ಕೆ ತಾನೇ ಇವಾಗ ಜಾಗ ಇರೋರಾದ್ರೆ ಅಂಗಡಿಗೆ ಮಾಡ್ಕೊಬೋದು, ಜಾಗ ಇದ್ದಿರೋರು ಫುಟ್ಪಾತ್ ನಂಬ್ಕೊಂಡು ಜೀವನ ಮಾಡ್ತಿರ್ತಾರೆ. ಇವಾಗ ಅದನ್ನ ನಂಬ್ಕೊಂಡು ಸಂಸಾರ ನಡ್ತಾ ಇರ್ತಾರೆ. ಇವ್ರು ಬಂದು ಯಾವತ್ತು 2 ತಿಂಗಳಿಗೆ 3 ತಿಂಗಳಿಗೆ ಒಂದ್ಸರಿ ಬಂದ್ಬಿಟ್ಟು ಇವರು ಖಾಲಿ ಮಾಡಿ ಒಳಗಡೆ ಹಾಕೊಳ್ಳಿ ಅಂದ್ರೆ ಎಲ್ಲಿಗೂ ಹಾಕೊಳ್ಳೋಕೆ ಸಾಧ್ಯ ಆಗುತ್ತೆ? ಇವಾಗ ಅನುಕೂಲ ಮಾಡ್ಕೊಟ್ರೆ ನಾವು ಒಳಗಡೆಗೆ ಇರ್ಬೋದಲ್ವಾ? ಇವಾಗ ಇದೇ ಥರನ ಪ್ರಾಬ್ಲಮ್ ಮಾಡ್ತಾ ಇದ್ದಾರೆ. ತಿಂಗಳಿಗೆ ಒಂದ್ 2 ಸರಿ 3 ಸರಿ ಬರ್ತಾರೆ. ಈ ಥರ ಎಲ್ಲ ಫುಟ್ಪಾತ್ ಮೇಲೆ ಇರೋದೆಲ್ಲ ತೆಗಿಸ್ತಾ ಇದ್ದಾರೆ.
ನೋಡ್ರಿ,
ಎಲ್ಲೂ ಹೋಗಕ್ಕೆ ಅವ್ರಿಗೂ ಜಾಗ ಇಲ್ಲ ನಮಗೂ.
ಈಗ ಇದಕ್ಕೇನಾದ್ರು ನೀವು ಫ್ರೀಯಾಗಿ ಇಟ್ಕೊಂಡಿದ್ರೆ ಇದಕ್ಕೇನಾದ್ರು ಹಣ ಕಟ್ತಾ ಇದ್ರೆ
ಸರ್, ಇದಕ್ಕೆ ಮುನ್ಸಿಪಾಲ್ ಕಡೆಯಿಂದ ಇವ್ರು ಸುಂಕ ಅನ್ನೋದು ಅವ್ರು ವಸೂಲಿ ಮಾಡ್ತಾ ಇದ್ದಾರೆ. ಫ್ರೀಯಾಗಿ ಯಾರು ಏನು ಇಟ್ಕೊಂಡಿಲ್ಲ. ಡೈಲಿ ಗಾಡಿಗೆ 10 ರೂಪಾಯಿ ಇಟ್ಕೊಂತಾರೆ, ಎರಡೆರಡು ಗಾಡಿ ಇಟ್ಕೊಂಡ್ರೆ 20 ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ. ಫ್ರೀಯಾಗಿ ಯಾರು ಏನು ಇಲ್ಲ
ಎಷ್ಟು ಗಾಡಿ ಇರ್ಬೋದು ಸರ್ ಇಲ್ಲಿ ಒಟ್ಟು?
ಸರ್. ಫುಟ್ಪಾತ್ ಏನಿಲ್ಲ ಅಂದ್ರೆ ಒಂದು ಫುಟ್ಪಾತ್ ಮೇಲೆ ಅಂತ ಇವಾಗ ರನ್ನಿಂಗ್ ಇರೋದು ಒಂದು 200, ಒಂದು 25ರಿಂದ 30 ಗಾಡಿ ಹೋಗಿದ್ದಾವೆ ಸರ್.
ಹಾಂ,
ಇವಾಗ ಅವ್ರೇನು ಹೇಳ್ತಾರೆ ಟ್ರಾಫಿಕ್ ಜಾಮು ಅದು ಇದು ಅಂತ ಹೇಳ್ತಾರೆ.
ಸುಮಾರು ಒಂದು 23 ಸಂಸಾರ ನಡೀತಾ ಇದೆ.
ಇವಾಗ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡಿಲ್ಲ ಅಂದ್ರೆ ಇವಾಗ ಬೇರೆ ಎಲ್ಲ ಅನುಕೂಲ ಮಾಡಿಕೊಟ್ರೆ ಅಲ್ಲಿ ವರ್ಗಾವಣೆ ಏನಾದರೂ ಮಾಡ್ಬೋದು.
ಸಿಟಿಲೇ ಉಂಡಯ್ಯ.
ದಿನಕ್ಕೆ 10 ರೂಪಾಯಿ, ತಿಂಗಳಿಗೆ 300 ರೂಪಾಯಿ.
ತಿಂಗಳಿಗೆ ಒಂದು ಅಂಗಡಿ ಒಂದು ಬಂಡಿ ಇಟ್ಕೊಂಡ್ರೆ 300 ರೂಪಾಯಿ ಥರ ಒಂದೊಂದು ಅಂಗಡಿದು ಹೋಗ್ತಾ ಇದೆ ಸರ್. ಇವಾಗ ಏನೋ
ಎಷ್ಟು ವರ್ಷದಿಂದ?
ಸರ್ 20-30 ವರ್ಷದಿಂದ ನಾವು ಇದೇ ಥರನೇ ನಡೀತಾ ಇರೋದು. ಅವರು ಸುಂಕ ಏನಿದೆಯಾ ಟೆಂಡರ್ ಹಾಕಂದ್ರೆ ಟೆಂಡರ್ ಮೇಲೆ ದಿನ ಬಂದು ಅವರು ಸುಂಕದಾರ ಯಾರು ಇರ್ತಾರೆ ಅವ್ರು ವಸೂಲಿ ಮಾಡ್ಕೊಂಡು ಹೋಗ್ತಾರೆ.
ಈ
ವಸೂಲಿ ಮಾಡ್ಕೊಂಡು ಹೋಗಿ ಮತ್ತೆ ಇದೇ ಥರ ಬಂದು ಪ್ರಾಬ್ಲಮ್ ಕೊಡ್ತಾ ಇದ್ದಾರೆ ಇಲ್ಲಿ ಈ ಕಡೆ.
ಒಟ್ಟಾರೆ ಬರ್ತಾರೆ, ಈ ರೀತಿ ಮಾಡ್ತಾರೆ, ಮತ್ತೆ ಹೋಗ್ತಾರೆ, ಮತ್ತೆ ಇದೇ ರೀತಿ ಇಟ್ಕೊಂಡಿರ್ತಾರೆ ಫುಟ್ಪಾತ್ ಮೇಲೆ ಅಂತ ಆರೋಪ ಮಾಡ್ತಾ ಇದ್ದಾರೆ
ಸಾರ್ವಜನಿಕರಿಗೂ ಸಹ ಅರಿವಿರ್ಬೇಕು. ಬರೀ ಅಧಿಕಾರಿಗಳು ಮಾಡಿದ್ರೆ ಇದಾಗೋದಿಲ್ಲ, ಸಾರ್ವಜನಿಕರಿಗೂ ಇದ್ರ ಬಗ್ಗೆ ಅರಿವಿರ್ಬೇಕು, ನಾವು ಮಾಡ್ತಿರೋ ತಪ್ಪಂತ. ಸಾರ್ವಜನಿಕರು ಅಧಿಕಾರಿಗಳ ಜೊತೆ ಕೈ ಜೋಡಿಸಾಗ ಮಾತ್ರ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೋದು. ಹಂಗಾಗಿ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೇನೆ, ಈ ಫುಟ್ಪಾತ್ ಅಲ್ಲಿ ಇರುವಂತದನ್ನ ದಯವಿಟ್ಟು ತೆರವುಗೊಳಿಸಿ ಮತ್ತು ಎಲ್ಲಾ ಇಲಾಖೆಗಳ ಜೊತೆ ಕೈ ಜೋಡಿಸಿ ಇದರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ನಾನು ಅವರಲ್ಲಿ ಕೇಳ್ತೇನೆ.
ಸರ್. ಹಲವಾರು ಬಾರಿ ಇದೇ ರೀತಿ ಮಾಡಿದರೆ, ಒಂದು ವೇಳೆ ಇದೇ ರೀತಿ ಮುಂದುವರಿಸ್ತಾ ಇದ್ರೆ ಏನು ಕ್ರಮ ವಹಿಸ್ತೀರಾ?
ಪೊಲೀಸ್ ಇಲಾಖೆ ವತಿಯಿಂದ ಪೆಟ್ಟಿ ಕೇಸ್ ಹಾಕ್ತೀವಿ ಮತ್ತು ನಗರಸಭೆ ವತಿಯಿಂದ ಏನಿದೆ ಕಾನೂನು ಪ್ರಕಾರ ಕ್ರಮ ಕೈಗೊಂಡು ಅವ್ರಿಗೆ ಅಂಗಡಿಗಳೆಲ್ಲ ಸೀಸ್ ಮಾಡಿಸಿ ಅವ್ರು ಕೊಟ್ಟಿರೋಂಥ ಟ್ರೇಡರ್ಸ್ ಅನ್ನ ಕ್ಯಾನ್ಸಲ್ ಮಾಡ್ತೇನೆ.
ಕೇಳಿದ್ರಲ್ಲ ವೀಕ್ಷಕರೇ, ಸಾರ್ವಜನಿಕರಿಗೂ ಕೂಡ ಅರಿವಿರಬೇಕಂತಹ ಪೌರಾಯುಕ್ತರು ಹೇಳ್ತಾರೆ. ಅರಿವಿರುವಂತಹ ಪೌರಾಯುಕ್ತರು ಯಾಕೆ ಸೂಕ್ತ ರೀತಿಯಲ್ಲಿ ಕಾನೂನನ್ನ ಪರಿಪಾಲನೆ ಮಾಡದೆ ಸರಿಯಾದ ರೀತಿಯಲ್ಲಿ ಫುಟ್ಪಾತ್ ತೆರವುಗೊಳಿಸುವಂತಹ ಕಾರ್ಯವನ್ನ ಯಾಕೆ ಮಾಡುತ್ತಿಲ್ಲ? ಪದೇ ಪದೇ ಮಾಡುವಂತಹ ಅವಶ್ಯಕತೆಯಾದರೂ ಏನಿದೆ? ಸರಿಯಾದ ರೀತಿಯಲ್ಲಿ ಕಾನೂನನ್ನ ಪರಿಪಾಲನೆ ಮಾಡುತ್ತಿಲ್ಲವೇ ಅಥವಾ ಮಾಡುತ್ತಿದ್ದಾರೆಯೇ ಎನ್ನುವುದರ ಜೊತೆಗೆ KSRTC bus ನಿಲ್ದಾಣದ ಸ್ಥಳದಲ್ಲಿ ಯಾವ ರೀತಿಯಲ್ಲಿ ಸುಂಕ ವಸೂಲಿ ಮಾಡುತ್ತಿದ್ದಾರೆ ಎನ್ನುವಂತಾಗಿದೆ.
ತಮ್ಮ ಹೆಸರು?
ಶ್ರೀರಾಮರೆಡ್ಡಿ.
ಏನಾಗಿದ್ದೀರಾ ಸರ್ ತಾವು?
ನಾನು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ TC.
ಇಲ್ಲಿ ಹೂವು ವ್ಯಾಪಾರ ಮಾಡ್ತಾ ಇರ್ತಕ್ಕಂಥ ಸ್ಥಳ ಯಾರಿಗೆ ಸಂಬಂಧಪಟ್ಟಿರ್ತಕ್ಕಂಥ, ನಗರಸಭೆದ ಇಲ್ಲ ತಮ್ಮ KSRTC?
ನಮ್ಮ KSRTC ಸೇರಿದೆ.
ಈಗಾಗಲೇ ನಗರಸಭೆದ ಇಲ್ಲ ತಮ್ಮ KSRTC?
ನಮ್ಮ KSRTC ಸೇರಿದೆ.
ನಾವು ಒಂದು 20-25 ವರ್ಷದಿಂದ ಇದ್ದೀವಿ ಸರ್. ಆವತ್ತಿಂದ ಒಂದು 10-10 ರೂಪಾಯಿ ಸುಂಕ ಕೊಡ್ತಾ ಇದ್ದೀವಿ ಮುನ್ಸಿಪಾಲ್ಟಿಗೆ.
ಎಷ್ಟು ವರ್ಷದಿಂದ ಕೊಡ್ತಾ ಇದ್ದೀರಿ ಸರ್?
ನಾವು ಒಂದು 20 ವರ್ಷದಿಂದ ಕೊಡ್ತಾ ಇದ್ದೀವಿ 10-10 ರೂಪಾಯಿ ಅಂಗಡಿಗೆ. ಇವಾಗ ಮೊನ್ನೆ KSRTC ಅವರು ಬಂದು ನಮಗೆ ಕಂಡಕ್ಟರ್ ಬಂದು ಚಲಿಸೋದ್ರಿಂದ ಆಮೇಲೆ ಆವತ್ತಿಂದ ಕೊಡ್ತಾ ಇಲ್ಲ ನಾವು. ಒಂದು 20 ದಿವಸದಿಂದ ಕೊಡ್ತಾ ಇಲ್ಲ ಬಾಡಿಗೆ.
ಡೈಲಿ ತಗೊಂಡ್ ಹೋಗ್ತಾ ಇದ್ವಿ. ಇವಾಗ ಒಂದು 15 ದಿವಸದಿಂದ ಕೊಡ್ತಾ ಇಲ್ಲ ನಾವು. ಇವ್ರು ಹೇಳಿದ್ರು ಕೊಡ್ಬೇಡ ಅಂತ, ಅದಕ್ಕೆ ಕೊಡ್ತಾ ಇಲ್ಲ ನಾವು.
ಒಂದು 15
ಯಾರಿಗೆ ಕೊಡ್ತಾ ಇದ್ದು? ನಗರಸಭೆ.
ಅವ್ರ ಕೈಯಲ್ಲಿ.
ಎಷ್ಟು ಅಂಗಡಿ ಇದಾವೆ ಇಲ್ಲಿ?
1, 2, 3, 4, 5, 6, 7.
6 ಅಂಗಡಿ ಇನ್ನ ಸುತ್ತಮುತ್ತ ಎಲ್ಲ. ಇಲ್ಲೇನು ಹೂವಿನ ವ್ಯಾಪಾರಸ್ಥರು ಮಾತ್ರ ನೀವು ಡೈಲಿ
ತುಂಬಾ ವರ್ಷಗಳಿಂದ ಜೀವನ ಮಾಡ್ತಾ ಇದೀವಿ ಇಲ್ಲೇ ನಾವು.
ನಿಮ್ಮ KSRTC ಒಂದು ಜಾಗದಲ್ಲಿ ಈ ರೀತಿ ಹೂವಿನ ಮಾರ್ಕೆಟ್ ಮಾಡ್ಕೊಂಥವ್ರಿಗೆ ಒಂದು ನಗರಸಭೆಯವರು ಸುಂಕ ವಸೂಲಿ ಮಾಡ್ಕೊಳ್ಳೋದೆಲ್ಲ ನಡೀತಾ ಇತ್ತು. ಇದಕ್ಕೆ ಯಾಕೆ ಇಷ್ಟು ವರ್ಷಗಳ ಕಾಲ ನಾವು ಕಡಿವಾಣ ಹಾಕಲಿಲ್ಲ?
ಅದು ನಮ್ಮ ಗಮನಕ್ಕೆ ಬಂದಿರಲಿಲ್ಲ. ಈಗ ಬಂದಿದೆ. ನಾವು ಇವಾಗಿಂದ ಕೊಡಬೇಡ ಅಂತ ಹೇಳಿದ್ರೆ ಕೊಡ್ತಾ ಇಲ್ಲ, ಸುಮಾರು ದಿನಗಳಿಂದ ಕೊಡ್ತಾ ಇಲ್ಲ.
ಕೇಳಿದ್ರಲ್ಲ ವೀಕ್ಷಕರೇ, ಶಿಡ್ಲಘಟ್ಟ ನಗರದ KSRTC bus ನಿಲ್ದಾಣಕ್ಕೆ ಸೇರಬೇಕಾಗಿರ್ತಂತಹ ಸ್ಥಳದಲ್ಲಿ ಬೀದಿ ವ್ಯಾಪಾರಿಗಳು ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡುತ್ತಿರುವಂತಹ ವ್ಯಾಪಾರಸ್ಥರಿಂದ ಸುಮಾರು 20-30 ವರ್ಷದಿಂದ ಸುಂಕದ ರೂಪದಲ್ಲಿ ನಗರಸಭೆಗೆ ಸುಂಕವನ್ನು ಕಟ್ಟುತ್ತಿದ್ದೇವೆ ಅಂತೇಳಿ ಹೇಳಿದ ಬೀದಿ ವ್ಯಾಪಾರಸ್ಥರ ಮಾತುಗಳು ಮತ್ತು ಅಧಿಕಾರಿಗಳ ಒಂದು ಮಾತುಗಳನ್ನು. ಹಾಗಾದರೆ ಆ ಹಣ ಎಲ್ಲಿ ಹೋಗ್ತಾ ಇದೆ? KSRTC ಇಲಾಖೆಗೋ ಅಥವಾ ನಗರಸಭೆಯ ಇಲಾಖೆಗೋ ಯಾವ ರೀತಿಯಲ್ಲಿ ಸರ್ಕಾರಕ್ಕೆ ಸೇರುತ್ತಿದೆಯೋ ಇಲ್ಲವೋ ಎನ್ನುವಂತಹ ಅನುಮಾನಗಳು ಸಹ ಮೂಡುವಂಥದ್ದಾಗಿದೆ. ಒಟ್ಟಾರೆಯಾಗಿ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡುವ ಬೀದಿ ವ್ಯಾಪಾರಸ್ಥರ ಜೀವನಕ್ಕೆ ಭದ್ರತೆ ಇಲ್ಲದಂತಾಗಿದೆ. ಇನ್ನು ನಗರಸಭೆಯಿಂದ ಸೂಕ್ತ ರೀತಿಯಲ್ಲಿ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಲಾಗುತ್ತಿಲ್ಲ ಎನ್ನುವಂತಹ ಅಂಶವೂ ಕೂಡ ಇಲ್ಲಿ ಕಣ್ಣಾರೆ ಕಾಣುವಂತಹದಾಗಿದೆ. ಇನ್ನು ಮುಂದೆ ಇದೇ ರೀತಿ ಸಮಸ್ಯೆಯಾಗದಂತೆ ಯಾವ ರೀತಿಯಲ್ಲಿ ಬಗೆಹರಿಸಬೇಕು ಎನ್ನುವ ವಿಚಾರವಾಗಿ ಇಲ್ಲಿರ್ತಕ್ಕಂಥ ಸ್ಥಳೀಯ ಅಂಗಡಿ ವ್ಯಾಪಾರಸ್ಥರು ಹಾಗೂ ಫುಟ್ಪಾತ್ ಮೇಲೆ ವ್ಯಾಪಾರಸ್ಥ ಮಾಡುವಂತಹ ಅಂಗಡಿ ಫುಟ್ಪಾತ್ ವ್ಯಾಪಾರಿಗಳನ್ನು ಕೂಡ ಒಂದು ಸಭೆಯನ್ನ ಸೇರಿಸಿ ಯಾವುದೇ ರೀತಿಯ ಕಾನೂನು ರೀತಿಯಲ್ಲಿ ಕಾನೂನಿಗೂ ಸಹ ಧಕ್ಕೆ ಬಾರದಂತೆ, ಸಾರ್ವಜನಿಕರಿಗೂ ಸಹ ತೊಂದರೆಯಾಗದಂತೆ ರೀತಿಯಲ್ಲಿ ಕ್ರಮಗಳು ಕೈಗೊಳ್ಳುವಂತ ಅನಿವಾರ್ಯತೆ ಕಾಣುತ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಶಾಶ್ವತವಾಗಿ ಪರಿಹಾರ ನೀಡಲು ಮುಂದೆ ಯಾವ ರೀತಿಯಲ್ಲಿ ನಗರಸಭೆಯ ಪೌರಾಯುಕ್ತರು ಸೂಕ್ತ ರೀತಿಯಲ್ಲಿ ಕ್ರಮ ವಹಿಸುತ್ತಾರೋ ಕಾದು ನೋಡಬೇಕಾಗಿದೆ. ಅದೇ ರೀತಿಯಲ್ಲಿ ಫುಟ್ಪಾತ್ ಮೇಲೆ ಬೀದಿ ವ್ಯಾಪಾರಿಗಳು ಯಾವ ರೀತಿ ತಮ್ಮ ಜೀವನ ನಡೆಸಿಕೊಂಡು ಹೋಗಬೇಕೆನ್ನುವ ತೊಂದರೆಯಾಗದಂತೆ ವ್ಯಾಪಾರ ಮಾಡಿಕೊಳ್ಳಬೇಕು ಎನ್ನುವಂತಹ ರೀತಿಯಲ್ಲಿ ವ್ಯವಸ್ಥೆ ಮಾಡುತ್ತಾರೋ ಇಲ್ಲವೋ ಕಾದು ನೋಡಬೇಕಾಗಿದೆ.